ವಿಶ್ವವಿಖ್ಯಾತ ಹಂಪಿಯ ಗತ ವೈಭವವನ್ನು ಸಾರುವುದಕ್ಕೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಸೊ ಈ ಒಂದು ಹಂಪಿ ಉತ್ಸವಕ್ಕೆ ಏನು ಸುಮಾರು ಒಂದು 1.5ರಿಂದ 2 ಲಕ್ಷ ಜನ ಸೇರುವ ನಿರೀಕ್ಷೆ ಇರುವಂಥದ್ದು. ಸೊ ಅದರ ಭಾಗವಾಗಿ ವಿಜಯನಗರ ಜಿಲ್ಲಾ SP doctor Shri Haribabu Aba ಅವರು ನಮ್ಮ ಜೊತೆ ಇದ್ದಾರೆ. ಸೊ ಯಾವ ರೀತಿ ಇದರ ಭದ್ರತೆ ವಿಚಾರವಾಗಿ ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಂಡಿದಾರನ್ನ ಅನ್ನೋದನ್ನ ಅವರನ್ನ ಕೇಳೋಣ ಇದ್ರ ಬಗ್ಗೆ. ಸರ್, ಯಾವ ರೀತಿ ಸಿದ್ಧತೆ ಆಗಿದೆ ಸರ್ ಭದ್ರತೆ ವಿಚಾರವಾಗಿ ಸರ್?
ಈಗ ಪೊಲೀಸ್ ಇಲಾಖಾ ವತಿಯಿಂದ ಈಗಾಗಲೇ ಎಲ್ಲ ಪೂರ್ವ ತಯಾರಿಗಳನ್ನ ಈಗಾಗಲೇ ಮಾಡ್ಕೊಂಡಿದ್ದೇವೆ. ಈ ಬಂದೋಬಸ್ತ್ ಸಂದರ್ಭದಲ್ಲಿ ಸುಮಾರು ಒಂದು 2 ಲಕ್ಷಕ್ಕಿಂತ ಹೆಚ್ಚಿನ ಜನ ಪ್ರವಾಸಿಗರು ಮತ್ತು ವೀಕ್ಷಕರು ಈ ಕಾರ್ಯಕ್ರಮಗಳನ್ನ ನೋಡಲಿಕ್ಕೆ ಬರುವಂಥ ಸಾಧ್ಯತೆಗಳ ಬಗ್ಗೆ ನಮಗೆ ಮಾಹಿತಿ ಈಗಾಗಲೇ ತಗೊಂಡಿದ್ದೇವೆ. ಸೊ ಈ ಪೂರ್ವ ತಯಾರಿಗೋಸ್ಕರ ನಾವು ಒಟ್ಟು 4 ಜನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಅದೇ ರೀತಿ 8 ಜನ DYSP ದರ್ಜೆ ಅಧಿಕಾರಿಗಳು, 32 ಜನ ಇನ್ಸ್ಪೆಕ್ಟರ್ ಅವರು ಮತ್ತು ಮಹಿಳಾ ಸಬ್ ಇನ್ಸ್ಪೆಕ್ಟರ್ಗಳು ಸೇರಿದಂತೆ 64 ಜನ ಸಬ್ ಇನ್ಸ್ಪೆಕ್ಟರ್ ಅವರು, 910 ಜನ ಹೆಡ್ ಕಾನ್ಸ್ಟೇಬಲ್ ಮತ್ತು ಕಾನ್ಸ್ಟೇಬಲ್ ದರ್ಜೆ ಅಧಿಕಾರಿಗಳು, ಅದೇ ರೀತಿ 500 ಜನ ಹೋಮ್ ಗಾರ್ಡ್ಸು, 4 KSRP, ಇಷ್ಟು ಜನ ಈ ಬಂದೋಬಸ್ತ್ ಕರ್ತವ್ಯದಲ್ಲಿ ನಿರತರಾಗಿರ್ತಾರೆ. ಸೂಕ್ಷ್ಮ ಪ್ರದೇಶಗಳಲ್ಲಿ ಮತ್ತು ಇತರೆ ಸಾರ್ವಜನಿಕರ ಮೂವ್ಮೆಂಟ್ ಜಾಸ್ತಿ ಇರುವಂತಹ ಸ್ಥಳಗಳಲ್ಲಿ ನಾವೀಗ ಆಂಟಿ ಸಬೋಟೇಜ್ ಚೆಕ್ ಮಾಡುವಂಥದ್ದು, ಡಾಗ್ ಸ್ಕ್ವಾಡ್ನಿಂದ ಪರಿಶೀಲನೆ ಮಾಡಿಸುವಂಥದ್ದು, ಇವೆಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೇವೆ. ವಿಶೇಷವಾಗಿ ಪೊಲೀಸ್ ಇಲಾಖಾ ವತಿಯಿಂದ ಎಮರ್ಜೆನ್ಸಿ ರೆಸ್ಪಾನ್ಸ್ ಸಿಸ್ಟಮ್ನ ಈ ಸಲ ಸದುಪಯೋಗ ಪಡಿಸ್ಕೊಬೇಕು ಅಂತೇಳಿ ಸಾರ್ವಜನಿಕರಿಗೂ ಈ ಮೂಲಕ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಂಪಿ ಉತ್ಸವಕ್ಕೆ ಬರುವಂತಹ ಸಾರ್ವಜನಿಕರಿಗೋಸ್ಕರ ನಾವು ಒಂದು 5 ಎಮರ್ಜೆನ್ಸಿ ರೆಸ್ಪಾನ್ಸ್ ವೆಹಿಕಲ್ಸ್ ಅಂತೇಳಿ ಅವನ್ನ ವಿವಿಧ ಸ್ಥಳಗಳಲ್ಲಿ ಅವ್ರನ್ನ ಪಾರ್ಕಿಂಗ್ ಮಾಡಿಸಿರ್ತೇವೆ. ಸೊ ಯಾವುದೇ ಒಂದು ಕಾಲ್ ಬಂದ ತಕ್ಷಣ 112ಗೆ ಅವ್ರು ಕಾಲ್ ಮಾಡಿದ ತಕ್ಷಣ ಅವ್ರಿಗೆ ಏನಾದರೂ ಪೊಲೀಸ್ನ ಅವಶ್ಯಕತೆ ಇದೆ ಅಂತೇಳಿ ಕಂಡು ಬಂದರೆ ತಕ್ಷಣ 112 ಅವ್ರು ಡಯಲ್ ಮಾಡಿದ್ರೆ ವಿತಿನ್ ಅವ್ರಿಗೆ ಒಂದು 5 ಮಿನಿಟ್ಸ್ ಒಳಗೆ ಅವರು ಅಲ್ಲಿ ಅದನ್ನು ಸೇವೆಯನ್ನು ಒದಗಿಸುವಂಥ ವ್ಯವಸ್ಥೆನ ನಾವೀಗಾಗಲೇ ಎಲ್ಲ ಒಂದು ಪ್ರಕ್ರಿಯೆಯನ್ನು ಮಾಡ್ಕೊಂಡಿದ್ದೇವೆ. ಅದ್ರ ಜೊತೆಗೆ ಒಂದು 110 ಜನಕ್ಕಿಂತ ಹೆಚ್ಚಿನ ಸಿಬ್ಬಂದಿ, ಮಹಿಳಾ ಸಿಬ್ಬಂದಿಗಳು ಸೇರಿದಂತೆ ಮಫ್ತಿ ಕಾನ್ಸ್ಟೇಬಲ್ಸ್ ಅಂದರೆ ಅವ್ರನ್ನ ಕಲರ್ ಡ್ರೆಸ್ನಲ್ಲಿ ಅವ್ರನ್ನ ವಿವಿಧ ಭಾಗಗಳಲ್ಲಿ ಜನಗಳ ಸಂದಣಿಯಲ್ಲಿ ಜಾಸ್ತಿ ಇರ್ತದೆ, ಆ ಭಾಗಗಳಲ್ಲಿ ಅವ್ರನ್ನ ಕಳಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಈ ಸರಿ ಯಾವುದೇ ರೀತಿಯ ಒಂದು ಚಿಕ್ಕ ಪುಟ್ಟ ಒಂದು ಅಹಿತಕರ ಘಟನೆ ಆಗದ ರೀತಿ ಒಂದು ಸೂಕ್ತ ಭದ್ರತೆಗಳನ್ನ ಈಗಾಗಲೇ ಪೊಲೀಸ್ ಇಲಾಖೆ ವತಿಯಿಂದ ಈಗಾಗಲೇ ಹಮ್ಮಿಕೊಳ್ಳಲಾಗಿದೆ.
ಓಕೆ, ಸೊ ಇದಿಷ್ಟು SP ಅವರು ಹೇಳುವಂತ ಮಾತು ಏನಂತಂದ್ರೆ, ಇಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ಏನು ಸಾರ್ವಜನಿಕರಿಗೆ ವೀಕ್ಷಣೆ ಮಾಡುವಂತ ಏನು ಪ್ರವಾಸಿಗರಿಗೆ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ಒಂದು ವ್ಯವಸ್ಥೆಯನ್ನ ನಾವು ಮಾಡಿಕೊಂಡಿದೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. Bheemaraj, BTV news, Vijayanagara.